Shri ಗುರುಭ್ಯೋ ನಮಃ. ಸ್ಥಳದೇವರನ್ನು ಮನಸ್ಸಿನಲ್ಲಿ ಪ್ರಾರ್ಥಿಸ್ತಾ ಸಿರಿಬಾಗಿಲು ವೆಂಕಪ್ಪಯ್ಯ ಸಾಂಸ್ಕೃತಿಕ ಪ್ರತಿಷ್ಠಾನದ ಈ ಒಂದು ದಿನದ ತೆಂಕುತಿಟ್ಟು yakshagana ಹಿಮ್ಮೇಳ ಶಿಬಿರದ ಅಂಗವಾಗಿ ನನಗೆ ಕೊಟ್ಟಂಥ ವಿಷಯ ಯಕ್ಷಗಾನದಲ್ಲಿ ಮದ್ದಳೆಗಾರನ ಸ್ಥಾನ, ಹೊಣೆ ಅಥವಾ ಜವಾಬ್ದಾರಿ. ಮೊತ್ತ ಮೊದಲಾಗಿ ಇದು ತೆಂಕುತಿಟ್ಟು ಅಂತೇಳಿ ಇದರಲ್ಲಿ ಹೆಸರು ಹಾಕಿದ ಕಾರಣ ನನಗೆ ಈ ವಿಷಯವಾಗಿ ಮಾತಾಡಲಿಕ್ಕೆ ಸುಲಭ ಆಗ್ತದೆ ಸ್ವಲ್ಪ. ಯಾಕಂದರೆ ಬಡಗುತಿಟ್ಟಿನಲ್ಲಿ ಆದರೆ ಚೆಂಡೆ ಹೊಡೆಯುವವರನ್ನು ಚೆಂಡೆಗಾರ, ಮದ್ದಳೆಯವನನ್ನು ಮದ್ದಳೆಗಾರ. ಅಲ್ಲಿ ಚೆಂಡೆಯವರನ್ನು ಮದ್ದಳೆಗಾರ ಅಂತ ಹೇಳುವುದಿಲ್ಲ. ನಮ್ಮ ತೆಂಕುತಿಟ್ಟಲ್ಲಿ ಆದರೆ ಚೆಂಡೆ ಮದ್ದಳೆ ಎರಡನ್ನು, ಅಂದರೆ ನಮ್ಮ ತೆಂಕುತಿಟ್ಟಲ್ಲಿ ಹೇಗೆ ಅಂದರೆ ಮದ್ದಳೆಯನ್ನು ಅಭ್ಯಾಸ ಮಾಡಿಯೇ ಅವ ಚೆಂಡೆಗೆ ಹೋಗುವುದು. ಈಗ ನಾವೆಲ್ಲ ಚೆಂಡೆ ಮದ್ದಳೆ ತರಬೇತಿ ಕೊಡ್ತೇನೆ, ನಾನು ಎಷ್ಟೋ ಜನ ಕಲಿಸ್ತಾ ಇದ್ದೇನೆ. ಕಲೀಲಿಕ್ಕೆ ಮೊದಲು ಬರುವ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿಗಳ ಪೇರೆಂಟ್ಸ್ಗಳು ಫೋನ್ ಮಾಡಿ ಕೇಳುವುದಾಗೆ, ಎನ್ನ ಮಗ ಕೊಂಚ ಚೆಂಡೆ ಕಲ್ಪೊಡೊಂದುಂಡು, ನನ್ನ ಮಗನಿಗೆ ಚೆಂಡೆ ಕಲಿಸ್ತೀರಾ ನೀವು ಅಂತ ಕೇಳುವುದೇ ಹಾಗೆ. ಅಂದರೆ ಎಲ್ಲರಿಗೂ ಚೆಂಡೆ ಅಂದಿ ಈ ಮದ್ದಳೆ ಕಲಿತೇ ಚೆಂಡೆ ಕಲಿಬೇಕು ಅಂತ ಹೇಳುವಂಥ ಒಂದು ಆ ಮನೋಧರ್ಮ ಈಗ ಇಲ್ಲ ಹೆಚ್ಚಿನವರಿಗೆ. ಆದರೆ ನಮ್ಮ ತೆಂಕುತಿಟ್ಟಲ್ಲಿ ಹಾಗೆ ಮದ್ದಳೆ ಕಲಿಯದೇವ ಚೆಂಡೆ ವಾದಕ ಆಗುವುದಿಲ್ಲ. ಪರಿಪೂರ್ಣವಾಗಿ ಮದ್ದಳೆಯನ್ನು ಕಲಿತ ನಂತರವೇ ಚೆಂಡೆಯ ಪಾಠ ಆರಂಭ ಆಗುವುದು. ಸಮರ್ಥವಾಗಿ ಚೆಂಡೆ ಮದ್ದಳೆ ಎರಡನ್ನು ನುಡಿಸಬಲ್ಲವ ಮತ್ತೆ ಮದ್ದಳೆಗಾರ ಎನ್ನುವಂಥ ಒಂದು ಪೋಸ್ಟ್ ಮೇನ್ ನಾವು ತಿಳ್ಕೊಳ್ಬೇಕಾದ್ದು. ಮದ್ದಳೆಗಾರ ಎಂಬುದು ನುಡಿಸುವವನಲ್ಲ, ಅದೊಂದು ಪೋಸ್ಟ್. ಈ ಭಾಗವತ ಕೂಡ ಹಾಗೆ, ಹಾಡುವವರೆಲ್ಲರೂ ಭಾಗವತರಲ್ಲ. ಈಗ ಗೋಪಣ್ಣ ಹೇಳಿದ ವಿಷಯದಲ್ಲಿ ಬೆಳಗಿನಿಂದ ಸುಮಾರು ಜನ ಇಲ್ಲಿ ಹೇಳಿದಂಥದ್ರಲ್ಲಿ ನಮಗೆ ಗೊತ್ತಾಗ್ತದೆ ಭಾಗವತ ಎನ್ನುವುದು ಹೇಗೆ ಒಂದು ಪೋಸ್ಟ್ ಇದೆಯೋ ಮದ್ದಳೆಗಾರ ಕೂಡ ಒಂದು ಪೋಸ್ಟ್. ಯಾಕೆ ಅಂತೇಳಿದರೆ ಕೈ ಸ್ಪೀಡ್ ಎಲ್ಲರಿಗೂ ಬರ್ತದೆ. ಈಗ ಚೆಂಡೆ 4ನೇ ಕಾಲದಲ್ಲಿ, ಈಗ 24ನೇ ಕಾಲದಲ್ಲಿ ನುಡಿಸುವವರು ಸಹ ಇರ್ತಾರೆ. ಆದರೆ ಆ ಪೋಸ್ಟ್ ಇದರಲ್ಲೇ ಕೊಟ್ಟಿದ್ದಾರೆ ನೋಡಿ, ಸ್ಥಾನ ಹೊಣೆ. ಈ ಸಾಮಾನ್ಯ ಆಡು ಮಾತಿನಲ್ಲಿ ಹೇಳುವುದಾದರೆ ಸ್ಥಾನ ಬಾರದೆ ಹೊಣೆ ಬರುವುದಿಲ್ಲ. ನೀವು ಹೌದಲ್ಲ ನೋಡಿ, ನಮ್ಮ ಲೋಕರೂಢಿಯಲ್ಲಿ ಉಂಟು. ಆದರೆ ಅಪವಾದಗಳುಂಟು. ಒಂದು ಸ್ಥಾನಕ್ಕೆ ಬಂದ ಮೇಲೆ ಅವ ಹೊಣೆಗಾರಿಕೆ, ಹೊಣೆಯನ್ನು ಹೊತ್ತೇ ಹೊರ್ತಾನೆ. ಈಗ ಉದಾಹರಣೆಗೆ ನಾವು ಸಣ್ಣ ಮಕ್ಕಳಿರುವಾಗ ಅಥವಾ ಯೌವನಾವಸ್ಥೆಯಲ್ಲಿ ಏನೇನೋ ಮಾಡಿಕೊಂಡು ಈಗ ಮನೆಯಿಂದ ಹೋದರೆ ಅವತ್ತೇ ಬರ್ತೇವೆ ಅಂತ ಇಲ್ಲ, ಫ್ರೆಂಡ್ಗಳ ಮನೆಯಲ್ಲಿ ನಿಲ್ತೇವೆ, ಮನೆಯ ಜವಾಬ್ದಾರಿ ಇರುವುದಿಲ್ಲ, ಏನು ದೊಡ್ಡ ಹೊಣೆ ನಮಗಿರುವುದಿಲ್ಲ. ಆದರೆ ಒಂದು ಸ್ಥಾನಕ್ಕೆ ನಾವೊಂದು ಬಂದ ಮೇಲೆ ಎಲ್ಲಿ ಹೋದರೂ ಸಹ ಮನೆಯದ್ದು ನೆನಪಾಗುವುದು, ಅಲ್ಲಿ ಆಗಿದೆ ಇಲ್ವಾ, ಮಕ್ಕಳು ಶಾಲೆಯಿಂದ ಬಂದಿದ್ದಾರೆ ಅಂದರೆ ಏನದು, ಅದು ಒಂದು ಆ ಹೊಣೆಯನ್ನು ಅವ ಸ್ಥಾನಕ್ಕೆ ಬಂದ ಕಾರಣ ಹೊರ್ತಾನೆ. ಅದಕ್ಕೆ ಅಪವಾದಗಳು ಇದ್ದಾರೆ, ಎಷ್ಟೋ ಮಂದಿ ಇದ್ದಾರೆ ನಮ್ಮ ಯಕ್ಷಗಾನದಲ್ಲೂ ಅದೇ ರೀತಿ. ಅದನ್ನೇ ನಾನು ಹೇಳಿದ್ದು, ಸ್ಥಾನ ಮತ್ತು ಹೊಣೆ ಎಂಬುದು ಒಂದೇ ನಾಣ್ಯದ ಎರಡು ಮುಖ ಅಂತ ನಾವು ಅರ್ಥೈಸ್ಕೊಳ್ಬೋದು. ಹಾಗಾಗಿ ಮದ್ದಳೆಗಾರ ಎನ್ನುವ ಒಂದು ಪೋಸ್ಟ್ಗೆ ಸ್ಥಾನಕ್ಕೆ ಬರಬೇಕಾದ್ರೆ ಸುಮಾರೊಂದಷ್ಟು ಅರ್ಹತೆಗಳು ಬೇಕು. ನಾನು ಆಗ ಹೇಳಿದಾಗೆ ಆರಂಭದಿಂದ, ಈಗ ಉದಾಹರಣೆಗೆ ಇವತ್ತು ಯಾಕೆ ಮೈಯರು ನನ್ನನ್ನು ಈ ವಿಷಯಕ್ಕೆ ಆಯ್ಕೆ ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ನಾನು ಮದ್ದಳೆಗಾರನಾಗಿ ಮದ್ದಳೆಗಾರ ಎನ್ನುವಂಥ ಪೋಸ್ಟಲ್ಲೇ ಮೇಳದಲ್ಲಿ ಇದ್ದವ. ಆದರೆ ಈ ವಿಷಯಕ್ಕೆ ನನ್ನನ್ನು ಏನು ಕಾಕತಾಳೀಯವಾಗಿ ಆಯ್ಕೆ ಮಾಡಿದ್ದಾರೆ ನೋಡಿ. ಇವತ್ತು ಏನಾಯಿತು, ನಾನು 9 ಗಂಟೆಗೆ ಬಂದಿದ್ದೇನೆ. ಆಗ 2-3 ಜನ ಮೈಯರ ಮಕ್ಕಳು ಮತ್ತು ಯಾರ ಇವರು SN ಭಟ್ರು ಮತ್ತು ಸುಣ್ಣಂಗುಳಿಯವರು ಮಾತ್ರ ಇದ್ದದ್ದು. ಇನ್ನು ಕೊನೆಗೆ ಹೋಗುವವನು ನಾನೇ. ಮದ್ದಳೆಗಾರನ ಪೋಸ್ಟ್ ಅಂತ ಹೇಳಿದರೆ ಹಾಗೆ ನೋಡಿ ಮೇಳದಲ್ಲಿ, ಈಗದ್ದಲ್ಲ ನಾನು ಹೇಳುದು, ಈಗದ ಕಾಲಮಿತಿ yakshagana ಮತ್ತು ಇದು ಯಾವುದಲ್ಲ. ಈಗ ಸುರುವಿನ ಒಬ್ಬ ಚೆಂಡೆ, ಒಬ್ಬ ಮದ್ದಳೆ, ಅವ ಗಂಟೆ ಹೊಡೆಯೋಗ ಹೋಗೋ ಮತ್ತೆ ಇಬ್ಬರು. ಇದರಲ್ಲಿ ಪ್ರಧಾನ ಮದ್ದಳೆಗಾರರು ಯಾರು ಅಂತಲೇ ಗೊತ್ತಾಗೋದಿಲ್ಲ. ಹಾಗಾಗಿ ಇವತ್ತು ನಾನು ಬಂದಾಗೆ ಆರಂಭ ನಾವೆಲ್ಲ ಮೇಳದಲ್ಲಿರುವಾಗ ಅದಕ್ಕಿಂತ ಹಿಂದಿನವರು ಆಗಿದ್ದಂಥ ಪದ್ಯಣ್ಣವರು ಸಂಜೆ 6 ಗಂಟೆಗೆ ಕೇಳಿ ನುಡಿಸುವಲ್ಲಿಂದ ಬಂದರೆ ಬೆಳಿಗ್ಗೆ ಮಂಗಲಾಗಿ, ಮಂಗಲ ಆದಾಗಲೂ ಕೆಳಗೆ ಇಡ್ಲಿಕ್ಕಿಲ್ಲ. ಈಗೆಲ್ಲ ಆರತಿ ಎತ್ತು ಇಡ್ತಾರೆ, ಇಡೀ ಚೌಕಿಗೆ ಅಲ್ಲಿದ್ದವರಿಗೆ ಆರತಿ ಕೊಡುವವರಿಗೆ ನಾವು ಹೊತ್ತುಕೊಂಡು ನಿಲ್ಲಬೇಕು. ಅದು ಪೋಸ್ಟ್ ನಮ್ಮದು, ಮದ್ದಳೆಗಾರ ಇಡುವಾಗಿಲ್ಲ. ನಾವೇ ಮೇಳದಲ್ಲಿ ಕಲ್ಲಡಿ ವಿಠಲ್ ಶೆಟ್ಟರು ಜೋರು ಮಾಡಿದ್ದನ್ನು ಕಣ್ಣಾರೆ ನೋಡಿದ್ದೇನೆ. ಆರಿಗೆ ಗೊತ್ತು ಜಿಗನ ಇರೇ ಪಣಿಯರ ಪೂಜೆ ಅಂತ, ಅಂದರೆ ಭಾಗವತರ ಹತ್ರ ಹೇಳುದು. ಅಂದರೆ ಹೊಸಬ್ಬ ಯಾರೋ ಮದ್ದಳೆಗಾರ ಬಂದು ಬದಲಿಗೆ ಒಂದು ದಿವಸ ಬಂದವನು ಅಲ್ಲಿ ಮಂಗಲ ಆಯ್ತು ಅಂತ ಕೆಳಗಿಟ್ಟ ಚೆಂಡೆ. ಅವರು ನೋಡ್ತಾ ಇದ್ರು ದೂರದಿಂದ, ಅವರು ಹತ್ತಿರ ಬರೋದಿಲ್ಲ, ದೂರದಿಂದ ಎಲ್ಲಿಯೋ ನೋಡ್ತಾ ಇರ್ತಾರೆ. ಕರೆದು ಭಾಗವತರ ಹತ್ರ ಹಿರೇ ಪಂಡ್ರಾಜ್ ಅರೆಗಿದಾನ ಗೊತ್ತಿಜ್ಜ ಅಂತ. ಅಂದರೆ ಆ ಪೋಸ್ಟಿನ ಜವಾಬ್ದಾರಿ ಅಂದರೆ ಹಾಗಿತ್ತದು. ನಮ್ಮ ಕುದುರೆಕೋಡ್ಲು ಮೂರ್ತಿಯಣ್ಣ ಕಟೀಲು ಮೇಳದಲ್ಲಿ ಸರ್ವಿಸ್ ಮಾಡಿದವರು ಇದ್ದಾರೆ, ಅವರಿಗೆ ಸಹ ಗೊತ್ತಿರ್ಬೋದು. ಹಾಗಾಗಿ ಮದ್ದಳೆಗಾರನ ಹೊಣೆ ಅಂದರೆ ಹಾಗೆ. ಇನ್ನು ಆಗ ಪುಂಡಿಕಾಯಿಯವರು ಕೂಡ ಇಲ್ಲಿ ಹೇಳಿದರು, ಭಾಗವತನಿಂದ ನೆಕ್ಸ್ಟ್ ಮದ್ದಳೆಗಾರ ಅಂತ. ಅಂದರೆ ಒಂದು ಪ್ರಸಂಗದ ರಂಗ ಪ್ರಸ್ತುತಿ ಅದು ಉತ್ಕೃಷ್ಟ ಆಗಬೇಕಾದ್ರೆ ಅದು ಮದ್ದಳೆಗಾರನ ಕೈಯಲ್ಲಿರ್ತದೆ. ಈಗ ಅವರು ಹೇಳಿದಾಗ ಅವರು ಎಷ್ಟೋ ಸಂದರ್ಭದಲ್ಲಿ ಜಾಗಟೆ ಎತ್ತಿ ಬಿಡ್ತಾರೆ, ಎಲ್ಲಿ ದಿತ್ತ ಎಲ್ಲಿ ಡಡ್ಡಿಂಗಣ. ಅವ್ರು ಹೇಳಿದ್ರು ಇಡೀ ಮುಕ್ತಾಯ ಬೇಡ, ಸಣ್ಣ ಮುಕ್ತಾಯ, ಮುಕ್ಕಾಲು ಮುಕ್ತಾಯ, ಇದೆಲ್ಲ ಯಾರಿಗೆ ಗೊತ್ತಿರಬೇಕು? ಅದು ಮದ್ದಳೆಗಾರನಿಗೆ ಗೊತ್ತಿರಬೇಕು. ಈಗ ಏನಾಗಿದೆ ಅಂತ ಹೇಳಿದರೆ ಅದು ಕಾಲಾಂತರದಲ್ಲಿ ಮುಂದೆ ಹೋಗಿ ಈಗ ರಮೇಶ್ ಭಟ್ರಿಗೆ ಗೊತ್ತಿರ್ಬೋದು, ಕಟೀಲು ಮೇಳದಲ್ಲಿ ಇದ್ದಾರೆ, ಎಲ್ಲಿಗೋ ಮುಕ್ತಾಯ ಎಲ್ಲಿಗೋ ಅದೆಲ್ಲ ಆಗಿದೆ. ಉದಾಹರಣೆಗೆ ಸಣ್ಣ ಒಂದು ನಾನೊಂದು ಬದಲಾವಣೆಯನ್ನು ಹೇಳುದಿದ್ರೆ, ಮದ್ದಳೆಗಾರ ಗಟ್ಟಿ ಇಲ್ಲದಿದ್ದರೆ ಏನು ಬದಲಾವಣೆ ಆಗಿ ಅದುವೇ ಒಂದು ಪರಂಪರೆ ಮುಂದುವರಿತದೆ ಅಂತ ಹೇಳುವುದಕ್ಕೆ ಕಟೀಲು ಮೇಳದಲ್ಲಿ ಸಾಮಾನ್ಯ ಎಲ್ಲರಿಗೂ ಗೊತ್ತಿದೆ, ಮಾಲಿನಿಗೆ ಶಾಪ ಕೊಡುವಂಥ ಒಂದು ಸುಪಾರ್ಶಕ, 3 ಪದ ಇರುವಂಥದ್ದು. ನಾನು 1997ನೇ ಇಸವಿಯಲ್ಲಿ 97ರಲ್ಲಿ ಮೇಳಕ್ಕೆ ಹೋಗುವಾಗ, ಅದಕ್ಕಿಂತ ಹಿಂದೆ ಹಾಗೆ ಇತ್ತು. ಆವಾಗೆಲ್ಲ 3 ಪದ್ಯ ಮಾಲಿನಿಗೆ ಕೊಡ್ತಾಯಿದ್ರು. ಈಗ 2 ಪದ್ಯ, ಆವಾಗ 3 ಪದ್ಯ 10 ನಿಮಿಷದಲ್ಲಿ ಮುಗೀತಿತ್ತು, ಈಗ 2 ಪದ್ಯಕ್ಕೆ 50 ನಿಮಿಷ. ಅದು ವಿಷಯ ಬೇರೆ, ಕಾಲ ಪರಿವರ್ತನೆ. ಈ 3 ಸುಪಾರ್ಶಕನ ಏರು ಪದ್ಯದಲ್ಲಿ ಮೂರನ್ನು 3 ಲಯದಲ್ಲಿ ಹೇಳುದು. ಸುರು ಇದ್ದನ್ನು ಏರು ಪದ್ಯ ಆದರೂ ಸ್ವಲ್ಪ ನಿಧಾನ, ಎರಡನೇದು ಸ್ವಲ್ಪ ತ್ವರಿತ, ಮತ್ತಿನದು ಸ್ವಲ್ಪ ತ್ವರಿತ. ಈ ಎರಡನೇ ಪದ್ಯಕ್ಕೆ ಎತ್ತುಗಡೆ ಮಾಡುವಾಗ ಸುಪಾರ್ಶಕನಾದವ ಹೇಳ್ತಾನೆ, ನಾನು ಜ್ಞಾನ ದೃಷ್ಟಿಯಿಂದ ನೋಡ್ತೇನೆ, ಈಗ ಕೂಡಲೇ ಚೆಂಡು ರಕ್ ಟಂಡಂಗ್ ರಕ್ ರಕ್, ಯಾಕೆ ಅದು ಬೇಕು ನನಗೆ? ನಾನು ಮೇಳದಲ್ಲಿರುವಷ್ಟು ದಿವಸ ಅದು ಇರಲಿಲ್ಲ. ನಾನು ಮೇಳ ಬಿಟ್ಟು ಮತ್ತೆ ಬದಲಿಗೆ ಹೋಗುವಾಗ ಅಲ್ಲಿ ಮೇಲೆ ಕೆಳಗೆ ಆಗಿದೆ, ನಾನೇ ಗೊತ್ತಿಲ್ಲದವಾಗಿದ್ದೇನೆ. ಅಂದರೆ ಜ್ಞಾನ ದೃಷ್ಟಿಯಿಂದ ನೋಡ್ಬೇಕಾದ್ರೆ ದಿತ್ತ ಬೇಕಾ ನನಗೆ ಗೊತ್ತಿಲ್ಲ ಇದು. ಅಂದರೆ ಅದಕ್ಕೆ ಕಾರಣ ಏನಾಯಿತು ಅಂದರೆ, ನಂತರ ನಂತರ ಬಂದಂಥ ಮದ್ದಳೆಗಾರ ಯಾರೋ ಒಬ್ಬ ಒಂದು ದಿವಸ ತಪ್ಪಿ ಬಡ್ದನ ಏನಾಯಿತು, ವೇಷದವರು ಅದಕ್ಕೆ ಎಡಿಕ್ಟ್ ಆದರು. ಈಗ ಚೆಂಡೆಯಲ್ಲಿ ನೀವು ಕೊಡಿದ್ರೆ ವೇಷದ ಅಲ್ಲಿ ಮೇಲೆ ಹತ್ತುತ್ತಾರೆ. ಈಗ ಜ್ಞಾನ ದೃಷ್ಟಿಯಿಂದ ನೋಡೋದಕ್ಕೆ ರಥದ ಮೇಲೆ ಸಿಂಹಾಸನದ ಮೇಲೆ ಹತ್ತಬೇಕು ಅಂತ ಹೇಳಿದವರು ಯಾರು? ಅಲ್ಲ, ಹತ್ತಿದ್ರು ಈ ಚೆಂಡೆ ಯಾಕೆ ಕೊಡಬೇಕು? ಅಷ್ಟು ಸಮಯ ಕೂಡ ಉಳಿತಾಯ ಆಗ್ತದೆ. ಈಗ ಸರಪಾಡಿ ಕಾರಂತರು ಇದ್ದಾರೆ ಮೇಳದಲ್ಲಿದ್ದವರು, ಈ ನೀವಿರುವಾಗ ಇತ್ತ ಇದು ಪುಂಡಿಕಾಯಿ ಅವರಿದ್ದಾರೆ. ಹಾಗೆ ಕೆಲವೆಲ್ಲ ಮದ್ದಳೆಗಾರರ ವೀಕ್ ಪಾಯಿಂಟಿಂದಾಗಿ ಹೊಸತ್ತು ಬಂದು ಅದುವೇ ಮುಂದೆ ಪರಂಪರೆ. ಈಗ ಸರಿ ಗೊತ್ತಿದ್ದ ಪದ್ಯಾಣದವರು ಬಂದು ಈಗ ಬಡಿದ್ರು, ಅವ್ರು ನುಡಿಸದೆ ಕೂತ್ರೆ ಆರು ಇಂಚಿನ ಮಾರ ಪ್ರಾಯದವರು ಒಂಜಿ ಬತ್ತೇರು ಕೊಡ್ತೀನಿ ಇಜ್ಜೇರು ಹಾಗೆ ಹೇಳ್ತಾನೆ ವೇಷದವ. ಆರಿಗೆ ದಾಲ ಗೊತ್ತು, ಯಾರೇನು ದಾಯ ಪಂಡದ ಎಂಕ್ಲೇನ್ ಲಾಗಾಡಿದೆಪ್ಪರು, ಇಂಥ ಮಾತುಗಳೇ ಬರುದು. ಅಂದರೆ ಇದನ್ನೆಲ್ಲ ನಾವು ಅನುಭವಿಸ. ಹಾಗೆ ಇದಕ್ಕೆ ಕಾರಣ ಏನು? ಆಗ ಗೋಪಣ್ಣ ಹೇಳಿದೆ, ಭಾಗವತರು ಗಟ್ಟಿ ಬೇಕು, ಸೆಕೆಂಡ್ ಮದ್ದಳೆಗಾರ ಅವನಿಗೂ ಅಷ್ಟೇ ವಿಷಯ ಅವನಿಗೆ ಗೊತ್ತಿರಬೇಕು. ಗೊತ್ತಿದ್ದರೆ ಮಾತ್ರ ನಮ್ಮ ಈ yakshagana ಪರಂಪರೆ ಎಂಬುದು ಅದು ಕವಲು ದಾರಿಯಲ್ಲಿ ಹೋಗದೆ ಸರಿಯಾದ ದಾರಿಯಲ್ಲಿ ಹೋಗಲಿಕ್ಕೆ ಒಂದು ಕಾರಣ ಆಗ್ತದೆ. ಅದೇ ರೀತಿ ಇನ್ನೊಂದು ಏನು ಅಂತ ಹೇಳಿದರೆ ಪೂರ್ಣ ಜ್ಞಾನ ಅಂತ. ಪೂರ್ಣ ಜ್ಞಾನ ಅಂದರೆ ಈಗ ನಾನು ಹೇಳಿದ ವಿಷಯಕ್ಕೆ ಮುಂದುವರಿದು, ಈಗ ದುಶ್ಯಾಸನ ವಧೆಯಂಥ ಪ್ರಸಂಗ ಅಥವಾ ಇನ್ಯಾವುದೋ ಒಂದು ಕಿರಾತಾರ್ಜುನ ಇಂಥದ್ದೆಲ್ಲ ಬರುವಾಗ ಈಗಿನ ಕಾಲ ಅನುಸಾರ ಹೇಳುದಿದ್ರೆ ಈಗಿನ ಈ ಪ್ರಸಂಗದ ವ್ಯವಸ್ಥೆಯೇ ಕಾರಣ. ಯಾಕಂದರೆ ಕಲಿಯುವವನಿಗೆ ಕಲೀಲಿಕ್ಕೆ ಅವಕಾಶ ಇಲ್ಲ, ಅಂಥ ಪ್ರಸಂಗ ಆಗುವುದೇ ಇಲ್ಲ ಈಗ. ಮೊದಲಾದರೆ ವರ್ಷಕ್ಕೆ 180 ತಿರುಗಾಟದಲ್ಲಿ ಕೆಲವು ಅಂಥ ಪ್ರಸಂಗ ಕ್ರಮಗಳಿರುವಂಥ ಪ್ರಸಂಗ ಆಗ್ತಾಯಿತ್ತು. ಆಗ ಮದ್ದಳೆಗಾರನು ಸ್ಟಡಿ ಆಗ್ತಿದ್ದ. ಆದರೆ ಈಗ ಏನು ಮಾಡೋದು? ಒಂದೇ ಪ್ರಸಂಗ 6 ತಿಂಗಳು, ಅಲ್ಲಿ 100 ಪ್ರಸಂಗ ಅದೇ ಆಯಿತು, ಮತ್ತೊಂದು 10 ಪ್ರಸಂಗ ಅದೇ ಆಯಿತು, ಮತ್ತು ವೆರೈಟಿ ಪ್ರಸಂಗ ಹಳೆ ಪ್ರಸಂಗಕ್ಕೆ ಇವ ಕಲಿಯುವುದು ಯಾವಾಗ? ಭಾಗವತರುಗಳಿಗೂ ಮರೆವಾಗುವುದು ಸಹಜ, ಮದ್ದಳೆಗಾರನಿಗೂ ಮರವೇ ಆಗುವುದು ಸಹಜ. ಆದರೆ ಅಂಥ ಪ್ರಸಂಗ ಬಂದಾಗ ಗೊತ್ತಿದ್ದ ಮದ್ದಳೆಗಾರರುಗಳಲ್ಲಿ ಈ ಮದ್ದಳೆಗಾರ ಆದವ ಅಥವಾ ಭಾಗವತರುಗಳಿಗೆ ಗೊತ್ತಿರ್ತದೆ, ಕೇಳಿಕೊಂಡು ತಯಾರು ಮಾಡಿಕೊಂಡು ಹೋಗಬೇಕಾದ್ದು ಪೂರ್ಣ ಜ್ಞಾನವನ್ನು ಪಡ್ಕೊಂಡು ಹೋದರೆ ಆ ರಂಗ ಪ್ರಸ್ತುತಿ ಎನ್ನುವುದು ಉತ್ಕೃಷ್ಟ ಆಗ್ತದೆ, ಮದ್ದಳೆಗಾರನ ಸ್ಥಾನವನ್ನು ಅವ ಉಳಿಸಿಕೊಂಡಾಗ ಆಗ್ತದೆ. ಇಲ್ಲದಿದ್ದರೆ ಆಗ ನಾನು ಹೇಳಿದಾಗೆ ಆಗ್ತದೆ, ಎಲ್ಲಿಗೋ ದಿತ್ತ ಎಲ್ಲಿಗೋ ಡಡ್ಡಿಗಣ. ಅದೇ ರೀತಿ ಭಾಗವತರ ವೇಷದವರ ಅಂದರೆ ಈ ಮೇಳ ಅಂತ ಹೇಳಿದರೆ ಏನು ಅಂತ ಆಗ ಇಲ್ಲಿ ಬಂದಿದೆ, ಎಲ್ಲವೂ ಸೇರಿದರೆ ಮೇಳ. ಇವರನ್ನು ಹೊಂದಾಣಿಕೆ ಮಾಡಿಕೊಂಡು ಹೋಗುವಂಥ ಒಂದು ಒಳ್ಳೆಯ ಗುಣ. ಅಂದರೆ ತನ್ನ ತನವನ್ನು ಕೂಡ ಕೆಲವೊಮ್ಮೆ ಬಿಡಬೇಕಾಗ್ತದೆ ಈ ಮದ್ದಲೆಗಾರ ಆದವ. ಆಗ ಇಲ್ಲಿ ಹೇಳಿದ್ರಲ್ಲ ಅಶೋಕ್ ಭಟ್ರು, ನನಗೆ ಇದು ಗೊತ್ತಿರಲಿಲ್ಲ, ಆದರೆ ಪದ್ಯಣ ಶಂಕರಣ್ಣನಿಗೆ ನನ್ನ ವೇಗ ಏನು ಅಂತ ಗೊತ್ತಿತ್ತು, ಅದಕ್ಕೆ ಸರಿಯಾಗಿ ನುಡಿಸಿದ್ರು ಅಂತ. ಹಾಗೆ ಎಷ್ಟೋ ಸಲ ಆ ವೇಷಕ್ಕೊಂದು ನಡೆ ಅಂತ ನಮಗೆ ಗೊತ್ತಿರ್ತದೆ, ಹೀಗೆ ಇಷ್ಟೇ ಜಲ್ದಿ ಇಷ್ಟೇ. ಆದರೆ ಒಬ್ಬರು ವೇಷ ಮಾಡಿದರು, ಆದರೆ ಅವನಿಗೆ ಅವತ್ತು ಏನೋ ಸಮಸ್ಯೆ ಉಂಟು. ಈಗ 6 ತಿಂಗಳು ತಿರುಗಾಟ ಮಾಡುವಾಗ ಒಂದು ದಿವಸ ಇದ್ದಾಗ ಒಂದು ದಿವಸ ಆರೋಗ್ಯ ಇರುವುದಿಲ್ಲ, ಆ ನಡೆಗೆ ಅವನಿಗೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ಅವ ದೇಂಗಣ ಬರುವಾಗಲೇ ನಮಗೆ ಗೊತ್ತಾಗಬೇಕು ಮೊದಲೆಗಾರ ಆದವನಿಗೆ. ನನ್ನ ತನ ಹೀಗೆ, ಅದಕ್ಕೆ ಇಷ್ಟೇ ಸ್ಪೀಡು ಅಂತ ನಾನು ಅದನ್ನು ಮಾಡಿಕೊಂಡು ಮಾಡಿದರೆ ಅವ ಮೊದಲೆಗಾರ ಆಗುವುದಿಲ್ಲ. ಯಾಕೆ? ಮೇಳ ಹಾಳಾಗ್ತದೆ, ಆ ವ್ಯವಸ್ಥೆ, ಆ ದಿನದ ಪ್ರದರ್ಶನ ಹಾಳಾಗ್ತದೆ. ಆ ವೇಷಧಾರಿಗೆ ಬೇಕಾಗಿ ಅಥವಾ ಒಬ್ಬ ಭಾಗವತನಿಗೆ ಒಂದು ದಿವಸ ಸ್ವರ ಸ್ವಲ್ಪ ಡೌನ್ ಇರ್ತದೆ, ಅಥವಾ ಏನೊಂದು ಕಾರಣದಲ್ಲಿ ಹೇಳಬೇಕಾದ ಲಯಕ್ಕಿಂತ ಹಿಂದೆ ಎಳೆದು ಹೇಳಿದರೆ ಅಥವಾ ಮುಂದೆ ಹೋದರೆ ಅದು ಹಾಗಲ್ಲ, ಅದು ಹೀಗೆ ಅಂತೇಳಿ ನಾವು ಅವರನ್ನು ನಮ್ಮ ದಾರಿಗೆ ಎಳಿಬಾರ್ದು. ಅದೊಂದು ರೀತಿಯ ಹೊಂದಾಣಿಕೆಯನ್ನು ಮಾಡುವಂಥ ಗುಣ ಮದ್ದಳೆಗಾರನಿಗೆ ಅಗತ್ಯವಾಗಿ ಬೇಕಾಗ್ತದೆ. ಹಾಗಿದ್ದರೆ ಮಾತ್ರ ಪ್ರದರ್ಶನ ನೋಡುವವರ ಮೇಲೆ ನಿಜವಾದ ಪರಿಣಾಮವನ್ನು ಬೀಳ್ತದೆ ಅಂತ ನಾನು ಕಂಡುಕೊಂಡ ಸತ್ಯ. ಅದೇ ರೀತಿಯಾಗಿ ರಂಗದಲ್ಲಿ ಒಳಗೊಳ್ಳುವಿಕೆ, ಇದು 100ಕ್ಕೆ 100 ಆಗ ಬಂದಿದೆ ಇಲ್ಲಿ ವಿಷಯ. ಸುಣ್ಣಂಬಳದವರು ಬೆಳಿಗ್ಗೆ ಹೇಳಿದ್ದಾರೆ, ಒಂದು ಪದ ಭಾಗವತರು ಪದ ಕೊಟ್ಟು ಅರ್ಥ ಶುರು ಮಾಡಿದ ಕೂಡಲೇ ಇಲ್ಲಿ ಹಿಮ್ಮೇಳದವರು ಮಾತಾಡ್ತಾ ಇರ್ತಾರೆ. ಇದು ಈಗ ಹೇಳಿದರೆ ಇನ್ವಾಲ್ವ್ಮೆಂಟ್. ಇದು ಇಲ್ಲದಿದ್ದರೆ ಭಾಗವತರಿಗೆ ಎಷ್ಟು, ವೇಷದವರಿಗೆ ಎಷ್ಟು ಉಂಟ ಅಷ್ಟೇ ಮದ್ದಳೆಗಾರನಿಗೆ ಬೇಕು. ಇಲ್ಲದಿದ್ದರೆ ಏನಾಗ್ತದೆ ಅಂದರೆ ಹೇಳಿದರೆ, ಎಷ್ಟೋ ಸಲ ನಿನ್ನನ್ನು ಮೆಟ್ಟಿ ಅಂತ ಅಲ್ಲಿ ಅರ್ಥ ಹೇಳ್ತಾನೆ, ಹಿಮ್ಮೇಳದಲ್ಲಿ ಎಂಥದ್ದು ಇಲ್ಲ, ಅದು ಮೆಟ್ಟಿದ್ದು ವೇಸ್ಟ್ ಆಯ್ತವ, ಮಣ್ಣಿಗೆ ಮೆಟ್ಟಿದಾಗೆ ಆಯ್ತು ಅರ್ಥಧಾರಿ ಅಥವಾ ವೇಷಧಾರಿ. ಆ ಇನ್ವಾಲ್ವ್ಮೆಂಟ್ ಇದ್ದರೆ ನಾವು ಎಲ್ಲಿಯೂ ನೋಡಿಕೊಂಡಿರ್ತೇವೆ, ನಮ್ಮದು ಇಲ್ಲಿ ಬೀಳ್ತದೆ ಚೆಂಡೆಗೆ ಅಥವಾ ಮೊದಲು ಹೀಗೆ ಬಂದೇ ಬರ್ತದೆ. ನಮ್ಮ ಗಮನ ಅಲ್ಲೇ ನೋಡಬೇಕು ಅಂತ ಹೇಳಿದ್ದಲ್ಲ, ಗಮನ ಅಂದರೆ ನಮ್ಮ ತಲೆ ರಂಗದಲ್ಲಿ ಇದ್ದರೆ ಕೂಡಲೇ ನಾವು ನಿಜವಾದ ಮೊದಲೆಗಾರಾದರೆ ಚೆಂಡೆ ಮೇಲೆ ಸ್ವಲ್ಪ ಟಕ್ ಅಂತ ಒಂದು ಸೌಂಡ್ ಮೊದಲಲ್ಲಿ ಆ ಬಂದರೆ ಮಾತ್ರ. ನೀವು ನೋಡಿ ಫಿಲ್ಮಲ್ಲಿ ನೋಡಿ ಅಥವಾ ಯಾವುದೇ ನಾಟಕದಲ್ಲಿ ನೋಡಿ, ಅಲ್ಲಿ ಒಂದು ಮ್ಯೂಸಿಕ್ ಇದ್ದೇ ಉಂಟು. ಒಬ್ಬ ತುಳು ನಾಟಕದಲ್ಲಿ ಹೇಳ್ತಾನೆ, ಎನ್ನ ಜೀವನನೇ ಹಾಳಾದ ಪುಣ್ಯ ಜೈ ಕೇಳುದಿಲ್ವಾ? ಅದು ಅದರಿಂದಾಗಿ ಅದು ಪ್ರದರ್ಶನ ಉತ್ಕೃಷ್ಟ ಆಗುದು. ಅಲ್ಲಿ ಕೆಲವು ಅದು ಹೆಚ್ಚು ಅಂತ ಅನಿಸ್ತದೆ, ಇವನು ಡಯಲಾಗ್ ಕೇಳದಷ್ಟು ತಿಂತಾರೆ, ಅದು ವಿಷಯ ಬೇರೆ. ಆದರೆ ಆ ಇನ್ವಾಲ್ವ್ಮೆಂಟ್ ಎಂಬುದು ಇದ್ದರೆ ಮಾತ್ರ, ಮದ್ದಳೆಗಾರನಲ್ಲೂ ಕೂಡ ಇದ್ದರೆ ಮಾತ್ರ. ಕಲ್ಚರು ರಾಧಾಕೃಷ್ಣ ಕಲ್ಚರ್ ಇದನ್ನು ಯಾವತ್ತು ಹೇಳ್ತಾರೆ, ನನ್ನ ಹತ್ರ ಹೇಳಿದ್ದಾರೆ, ನಿಮ್ಮಾಗೆ ಗಮನಿಸುವವರನ್ನು ಮದ್ದಳೆಗಾರರನ್ನು ವಿರಳ ನಾನು ನೋಡಿದ್ದೇನೆ ಅಂತ ಹೇಳಿದ್ದಾರೆ. ನಾನು ನನ್ನ ಬಗ್ಗೆ ಹೊಗಳಿಕೊಂಡದ್ದಲ್ಲ, ಅವರು ಎದುರು ಇದ್ದ ಕಾರಣ ನೆನಪಾಯಿತು ನನಗೆ. ಹಾಗೆ ಇನ್ವಾಲ್ವ್ಮೆಂಟ್ ಯಾರಿಗಿಲ್ಲ ಅವ ಒಬ್ಬ ಶ್ರೇಷ್ಠ ಮದ್ದಳೆಗಾರ ಆಗಲಿಕ್ಕಿಲ್ಲ, ಆ ಪ್ರಸಂಗದ ಪ್ರಸ್ತುತಿ ಅವತ್ತು ಕಳೆಗಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಅನಿಸಿಕೆ. ಅದೇ ರೀತಿ ಈಗ ಹೇಳಿದಾಗೆ ಎಲ್ಲರನ್ನೂ ಜೊತೆಗೆ ತೆಗೆದುಕೊಂಡು ಹೋಗುವುದು. ಇನ್ನೊಂದು ವೇಷಭೂಷಣ, ಮತ್ತು ರಂಗದ ನಿಲುವು. ಒಬ್ಬ ಮದ್ದಳೆಗಾರನನ್ನು ನೋಡುವಾಗ ನಮಗೆ ಗೊತ್ತಾಗ, ಉದಾಹರಣೆಗೆ ಮೊದಲೆಲ್ಲ ಹೇಳ್ತಾ ಇದ್ರು, ಓ ಅವರು ಮಾಸ್ಟ್ರ ಅಂತ, ಶಾಲೆ ಯಾವುದೋ ರಿಟೈರ್ಡ್ ಮಾಸ್ಟ್ರಾಗೆ ಕಾಣ್ತಾರೆ ಅಂತ. ಅಂದರೆ ನೀವು ಪೊಲೀಸ್ ಡಿಪಾರ್ಟ್ಮೆಂಟು ಮಿಲಿಟ್ರಿಯಲ್ಲಿದ್ದವರು ರಿಟೈರ್ಡ್ ಆಗಿ ಬಂದರು ನೋಡಿ, ಅವರ ಹೇರ್ ಸ್ಟೈಲು, ನಿಲುವು, ಅಟೆನ್ಷನ್ ಇದೆಲ್ಲ ನೋಡುವಾಗ ನಮಗೆ ಗೊತ್ತಾಗ್ತದೆ ಸಾಧಾರಣ. ಅದೇ ರೀತಿ ಹಿಮ್ಮೇಳದ ಮದ್ದಳೆಗಾರನಿಗೆ ಒಂದು ಲಕ್ಷಣ ಇರ್ತದೆ. ಯಾಕೆ ಹೇಳಿದ್ದೇನೆ ಅಂತ ಹೇಳಿದರೆ, ನಾನು ಮೇಳಕ್ಕೆ ಸೇರುವಾಗ ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜಾರು ಇದ್ದಂಥ ಒಂದನೇ ಮೇಳಕ್ಕೆ ನಾನು ಧರ್ಮಸ್ಥಳ ಕೇಂದ್ರದಲ್ಲಿ ಶ್ರೀಯುತ ಹರಿನಾರಾಯಣ ಬೈಪಡ್ತಾರ ಇದರಲ್ಲಿ ನಾನು ಚೆಂಡೆಮದ್ದಲೆ ಕಲಿತು ಕಟೀಲ್ ಮೇಳಕ್ಕೆ ಸೇರಿದ್ದು. ಆವಾಗ ನನ್ನಲ್ಲಿ ವೈಟ್ ಶರ್ಟೇ ಇರಲಿಲ್ಲ, ಸತ್ಯ ಹೇಳ್ತೇನೆ. ನಾನು ವೈಟ್ ಶರ್ಟ್ ಹಾಕಿದ್ದು ಪ್ರಾಥಮಿಕ ಶಾಲೆಯಲ್ಲಿ ನಮಗೆ ನೀಲಿ ಬಿಳಿ ಅಂತ ವಾರಕ್ಕೆ 2 ದಿವಸ ಇತ್ತು, ತುಂಡು ಕೈ ಅಂಗಿ. ಅದು ಬಿಟ್ಟರೆ ಮತ್ತೆ ಹೈಸ್ಕೂಲ್ ಈಗ ಯಾವುದಿಲ್ಲ, ಕಾಲೇಜಲ್ಲಿ ಅಂತೂ ನಮ್ಮದು ಬಣ್ಣ ಬಣ್ಣ ಯಾವ್ದು ಬೇಕಾದ್ರೂ ಇತ್ತು. ಮೇಳಕ್ಕೆ ಹೋಗುವಾಗ ವೈಟ್ ಶರ್ಟ್ ಇಲ್ಲ. ಒಂದು ವೈಟ್ ಶರ್ಟ್ ತಗೊಂಡು, ಅಂದರೆ ಈ ಜುಬ್ಬಲ್ಲ ಶರ್ಟ್ ತಗೊಂಡು 6 ತಿಂಗಳು ಸುಧಾರಿಸಿದ್ದೇನೆ, ಒಂದೇ ವರ್ಷ ಇಡೀ. ಅದನ್ನೇ ಹಗಲು ಒಗ್ದಾಕೋದು ಪುನಃ, ಅಂದರೆ ವೈಟ್ ಶರ್ಟ್ ಆಗಬೇಕಲ್ಲ, ನನಗೆ ಹಾಕಲಿಕ್ಕೆ ಮುಜುಗರ. ಒಂದು ದಿವಸ ಅದರ ಎರಡನೇ ಅದೇ ತಿರುಗಾಟದಲ್ಲಿ ಕೊನೆಗೇನ ಎಂಥದೊಂದು ಹೀಗೆ ಕೂತ್ಕೊಂಡಿರುವಾಗ ಪೂಂಜ ಭಾಗವತರೊಟ್ಟಿಗೆ ವಿಮರ್ಶೆ ಬಂತು. ಆಗ ಯಾರು ಹೇಳಿದರು, ನಾವೆಲ್ಲ ಸಣ್ಣ ಕಲಾವಿದರು ಜುಬ್ಬ ಎಲ್ಲ ಹಾಕಿದರೆ ಹೇಗಾಗ್ತದೆ ಭಾಗವತರೆ ಅಂತ. ಆಗ ಕೂಡಲೇ ಒಂದು ಪೂಂಜರೊಂದು ಮಾತು ಹೇಳಿದರು, ಅದು ನನಗೆ ಯಾವತ್ತೂ ನಾನು ನನ್ನ ಶಿಷ್ಯರಿಗೂ ಹೇಳಿದ್ದೇನೆ, ನಮ್ಮ ಡ್ರೆಸ್ ನಾವು ಮಾಡುವಂಥ ಉದ್ಯೋಗಕ್ಕೆ ಅದು ಎಷ್ಟು ಪ್ರಾಧಾನ್ಯತೆ ಅಂತ ಹೇಳಿದರೆ, ಅವ್ರು ಹೇಳಿದರು, ಈಗ 1-2 ವರ್ಷ ಸರ್ವಿಸ್ ಆದ ಒಬ್ಬ ವೇಷಧಾರಿ ಇರ್ತಾನೆ, ನಿಜವಾಗಿ 10 ವರ್ಷ 15 ವರ್ಷ ತಿರುಗಾಟ ಆದವ ಅರ್ಜುನ ಮಾಡಬೇಕು, ಯಾವತ್ತು ಮಾಡಬೇಕು, ಮಾಡುವವ ಅವನಿಗೆ ರಜೆ ಕೊಡುವ, ಒಂದು ದಿವಸ ಅವನಿಗೇನೋ ರಜೆ. ಇನ್ನೊಂದು ದಿವಸ ಸಣ್ಣ ವೇಷಧಾರಿಗೆ ನಾನು ಅರ್ಜುನ ಬರ್ದೆ, ಅವ ಭಾಗವತ್ರೆ ನನಗೆ 2 ವರ್ಷ ತಿರುಗಾಟ, ನಾನು ಅರ್ಜುನನ ಪಚ್ಚೆ ಡ್ರೆಸ್ ಕಿರೀಟ ಹಾಕುವುದಿಲ್ಲ, ಪಕಡಿ ಇಟ್ಟುಕೊಂಡೇ ಬರ್ತೇನೆ, ಸೋಗಲ್ಲಿ ಅದು ಹಾಕುವುದಿಲ್ಲ ಅಂತ ಹೇಳಲಿಕ್ಕೆ ಉಂಟಾ? ಇಲ್ಲಲ್ಲ. ಅದು ಮಾಡಿದವ ಚಂದ್ರಶೇಖರ ಆಗಲಿ ವಸಂತ ಆಗಲಿ ಇನ್ನೊಬ್ಬ, ಅದು ಲೆಕ್ಕ ಅಲ್ಲ. ಅರ್ಜುನ ಹೇಗೆ, ಅರ್ಜುನನ ಸ್ಟ್ರಕ್ಚರ್ ಪಿಕ್ಚರ್ ಹೇಗೆ ಅದು ಕಾಣಬೇಕು ನೋಡುವವರಿಗೆ. ಹಾಗೆ ಹಿಮ್ಮೇಳದ ನೀನು ಇವತ್ತು ಕೇಂದ್ರದಿಂದ ಕಲ್ತು ಬಾ, ಅಥವಾ 25-30 ವರ್ಷ ತಿರುಗಾಟ ಆದ ಮೊದಲೆಗಾರ ಭಾಗವತ ಆಗಿರು, ರಂಗಕ್ಕೆ ಬರುವಾಗ ಹಿಮ್ಮೇಳದವನನ್ನು ನೋಡುವಾಗಲೇ ಒಂದು ಮೊದಲೆಗಾರರು ಬಂದರು, ಚೆಂಡೆಯವರು ಬಂದರು, ಭಾಗವತರು ಬಂದರು ಅಂತ ಕಾಣಬೇಕು. ಅದು ನಿನಗಲ್ಲ, ಹಿಮ್ಮೇಳದ ವೇಷ ಅದು. ಹೇಗೆ ಪ್ರಸಂಗಕ್ಕೆ ರಾವಣ, ಅಭಿಮನ್ಯು, ಕಂಸ ಇವನಿಗೆಲ್ಲ ವೇಷ ಉಂಟಾ, ಹಿಮ್ಮೇಳದ ವೇಷ ರಂಗಕ್ಕೆ ಬರುವಾಗ ಹಾಗೆ, ಆಚೆ ಹೋಗುವಾಗ ನೀನು ಆದರೆ ನಿತ್ಯ ಜೀವನದಲ್ಲಿ ಹಾಗಿದ್ರೆ ಒಳ್ಳೆಯದು. ನಾನು ಹಾಗೆ ಹೇಳಿದಾಗೆ ಓ ಅವರು ಮಾಸ್ಟರ್ ಅಂತೇಳಿ ಗುರುತಿಸುವಾಗೆ ಆಗ್ತದೆ. ಹಾಗಾಗಿ ಅದರ ಬಗ್ಗೆ ನಾವು ಹಿಮ್ಮೇಳದವರು, ಮೊದಲೆಗಾರರಾದವರು ಗಮನ ವಹಿಸಬೇಕು. ಇನ್ನು ರಂಗದಲ್ಲಿ ನಿಲುವು. ನಮಗೆ ಹರಿನಾರಾಯಣ ಬೈಪಡ್ತಾರೆ ಧರ್ಮಸ್ಥಳ ಕೇಂದ್ರದಿಂದ ಕೊನೆಯ ಪಾಠ ಮುಗಿಸಿ ಕೊನೆಯ ಒಂದು ವಾರ ನಮಗೆ ಎಲ್ಲ ಪಾಠ ಆಗಿ ಇಂಥದ್ದೆಲ್ಲ ವಿಷಯ ಹೇಳ್ತಾರೆ.
ಏನಂದರೆ, ಈಗ ನಾವು ಎಷ್ಟೋ ಜನರನ್ನು ನೋಡ್ತೇವೆ, ನಾನು ಯಾರಿಗೂ ಟೀಕೆ ಮಾಡೋದಲ್ಲ. ಒಂದು ಗಾದೆ ಉಂಟಲ್ಲ, ಹೆಡ್ಡನಾದರೂ ಬಡ್ಡನಾಗಿರಬೇಕು ಅಂತೇಳಿ. ಆಗ ನಮ್ಮ ಗುರುಗಳು ಹೇಳಿದರು, ನಿನಗೆ ಕೈ ಏನು ಬಾರದಿದ್ರೂ ತೊಂದರೆ ಇಲ್ಲ, ಸ್ಪೀಡಿಗೆಲ್ಲ ಕೈ ಬಾರದು, ರಂಗದಲ್ಲಿ ನಿಲ್ಲುವಾಗ ಚೆಂಡೆ ಹೆಗಲಿಗೆ ಹಾಕಿ ನಿಲ್ಲುವಾಗ ಹೀಗೆ ಕಾಣಬೇಕು. ಯಾಕೆ ಅದು? ಆಗ ಹೇಳಿದ ಅದೇ ಪಾಯಿಂಟ್, ಚೆಂಡೆ ಅವರು ಮದ್ದಳೆಗಾದರೆ ಸರಿ ಹೀಗೆ ಕೂತ್ಕೊಳ್ಬೇಕು, ಕೈ ಈ ನೇರಕ್ಕೆ ಬರಬೇಕು, ಇಂಥ ಪಾಠಗಳೆಲ್ಲ ಆಗಿದೆ. ಇದು 100ಕ್ಕೆ 100 ಸರಿ. ಯಾಕೆ ಗೊತ್ತುಂಟ, ಕೆಲವರು ಮದ್ದಳೆ ಬಿಡುಗ ಮತ್ತೆ ಮತ್ತೆ ಕೆಳಗೆ ಹೋಗಿ ಹೋಗಿ ಈಗ ಪಾತಾಳಕ್ಕೆ ಹೋಗ್ತಾರೆ. ಅಂದರೆ ಅದು ಅವರ ತಪ್ಪು ಅಂತಲ್ಲ, ಅವರಿಗೆ ಆ ಥರ ಆ ಮೆಂಟಾಲಿಟಿಯನ್ನು ಆರಂಭದಿಂದಲೇ ಅವರು ಬೆಳೆಸಿಕೊಂಡು ಬಂದರೆ, ಇಲ್ಲಿ ಕರ್ಣಾರ್ಜುನ ಕಾಳಗ ನೋಡೋ ಬದಲು ವೇದಿಕೆಯಲ್ಲಿದ್ದವರು ಮದ್ದಳೆಯವರನ್ನು ನೋಡಲಿಕ್ಕೆ ಶುರು ಮಾಡಿದರೆ, ಚೆಂಡೆ ಬಡಿಯುವುದು ಅಂದರೆ ಮತ್ತೆ ದಯಮಾಡಿ ಯಾರ ಬಗ್ಗೆಯೂ ನಾನು ವಿಮರ್ಶೆ ಅಲ್ಲ, ಆದರೆ ಈ ಪ್ರಜ್ಞೆ ಚೆಂಡೆ ಮದ್ದಳೆ ವಾದಕರಿಗೆ ಇದ್ದರೆ ಅದು ನೋಡುವಾಗಲೇ ಒಂದು ಇವ ಒಂದು ಮದ್ದಳೆಗ. ಈಗ ಪದ್ಯಣ ಶಂಕರಣ ಎಂತೆಂಥವರನ್ನು ನಾವು ನೋಡ್ತಾ ಇದ್ದೇವಲ್ಲ, ನಿಲ್ಲುವಾಗಲೇ ಒಂದು ಮದ್ದಳೆಗಾರರು ಸಮರ್ಥವಾಗಿ ಪ್ರಸಂಗವನ್ನು ತಗೊಂಡು ಹೋಗ್ಬೋದು ಎನ್ನುವಂಥ ಒಂದು ಆ ವೇಷಭೂಷಣ ಮತ್ತು ನಿಲುಮೆ, ಇದು ಕೂಡ ಒಬ್ಬ ಮದ್ದಳೆಗಾರನಿಗೆ ಅಗತ್ಯ ಅಂತ ನನ್ನ ಅನಿಸಿಕೆ. ಇದು ಅಗತ್ಯ ಇಲ್ಲ ಅಂತ ಹೇಳುವವರು ಇರ್ಬೋದು, ಆದರೆ ನಾನು ಕಂಡುಕೊಂಡಂಥ ನನ್ನ ಇಷ್ಟು ವರ್ಷದ ಒಂದು ಅನುಭವದಲ್ಲಿ ಕಂಡುಕೊಂಡಂಥ ಸತ್ಯ. ಇನ್ನೊಂದು ಏನಂದರೆ, ಭಾಗವತರನ್ನು ಓವರ್ಟೇಕ್ ಮಾಡಿ ಹೋಗುವ ಗುಣ ಮದ್ದಳೆಗಾರನಿಗೆ ಇರಬಾರ್ದು. ರಮೇಶ್ ಭಟ್ರು ತಲೆ ಅಲ್ಲಾಡಿಸ್ತಾ ಇದ್ದಾರೆ. ಯಾಕಂದರೆ ಆಗ ಸುಬ್ರಾಯ ಸಂಪಾಜಿಯವರ ಮೈಕ್ ಬಳಕೆಯಲ್ಲಿ ಇದು ಬಂದಿದೆ. ಭಾಗವತರ ವಾಲ್ಯೂಮ್ಗಿಂತ ಜಾಸ್ತಿ ಇತ್ತೀಚೆಗೆ ನಾವು ಮದ್ದಳೆಯ ವಾಲ್ಯೂಮ್ ಕೊಡ್ತಾ ಇದ್ದೇವೆ. ಇದು ನಡೆಯುವ ಸತ್ಯ. ಈಗ ಮದ್ದಳೆಗೆ ವಾಲ್ಯೂಮ್ ಇಲ್ಲದಿದ್ದರೂ ಸಹ ಭಾಗವತನ ಕಂಠ ಎಷ್ಟುಂಟು, ನಾನು ಆಗಲೇ ಹೇಳಿದಾಗ ನಿನ್ನೆ ಇದ್ದ ಸ್ವರ ಇವತ್ತು ಭಾಗವತನಿಗೆ ಇರಲಿಕ್ಕಿಲ್ಲ. ಏನೋ ಒಂದು ಶೀತ ಆಗಿದೆ ಏನೋ, ಭಾಗವತನಿಗೆ ನಿನ್ನೆ ನಾನು ಗಟ್ಟಿ ಬಡಿದಿದ್ದೇನೆ, ಇವತ್ತು ಸಹ ಗಟ್ಟಿ ಬಡಿತೇನೆ ಅಂತ ಮದ್ದಳೆಗಾರನಿಗೆ ಇರಬಾರ್ದು. ಭಾಗವತನ ವಾಯ್ಸ್ ಎಲ್ಲಿಗುಂಟು ಅದಕ್ಕಿಂತ ಸ್ವಲ್ಪ ಕಡಿಮೆ. ಯಾಕಂದರೆ ಇದು ಊಟಕ್ಕಿಂತ ಹೆಚ್ಚು ಸಾಂಬಾರು ಉಪ್ಪಿನಕಾಯಿ ಬಡಿಸಿದರೆ ಅಲ್ಲಿ ಅಗತ್ಯ ಭಾಗವತರ ಹಾಡು ಅವ್ರಿಗೆ ಕೇಳಬೇಕು. ಕಲ್ಚರ್ ಅರ್ಥ ಹೇಳೋದಿದ್ರೆ ಅವರಿಗೆ ಪದ್ಯ ಬಾಯಿಪಾಠ ಇರ್ಬೋದು, ಆದರೆ ಕ್ರಮ ಹೇಗೆ, ಭಾಗವತನ ಹಾಡು ಅವ್ರಿಗೆ ಕಿವಿ ಕೇಳಿದರೆ ಅವರಿಗೊಂದು ಇದು ಬರ್ತದೆ, ಮನೋಧರ್ಮ ಸೃಷ್ಟಿ ಆಗ್ತದೆ ಅಲ್ಲಿ. ಮೊದಲೇ ಹಾಡು ಗೊತ್ತಿದ್ರು ಆ ಭಾವ ಬರ್ತದೆ. ಆ ಭಾವ ಬರಲಿಕ್ಕೆ ನನ್ನಂಥ ಮೊದಲೆಗಾರ ಬಿಡದಿದ್ರೆ ದಡ ಬಡ ದಡ ಬಡ ಅಂತ ಎರಡು ಬದಿಗೆ ಒಟ್ಟಿಗೆ ಬಡ್ದು, ನಮ್ಮ ಗುರುಗಳ ಭಾಷೆ ಅದು, ಒಟ್ಟು ದಡಬಡ ಅಂತ ಬಡಿಬಾರ್ದು ಅಂತ. ಹಾಗೆ ಬಡಿದ್ರೆ, ಹಾಗೆ ಬಡಿಯದೇ ಇರಬೇಕಾದ್ರೆ ಈ ಮದ್ದಲೆಗಾರನಿಗೂ ಅದೇ ಆಗ ಹೇಳಿದ ಅದೇ ಮನೋಧರ್ಮ ಇರಬೇಕು. ಹಾಗಿದ್ರೆ ಮಾತ್ರ ಭಾಗವತನನ್ನು ಓವರ್ಟೇಕ್ ಮಾಡದೆ ಮೀರದೆ ನಮಗೆ ರಂಗ ಪ್ರಸ್ತುತಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಆ ಪ್ರದರ್ಶನ ಕಳೆಗಟ್ಟುವುದಕ್ಕೆ ಸಾಧ್ಯ ಆಗ್ತದೆ ಅಂತ ನಾನು ಭಾವಿಸಿದ್ದೇನೆ. ಅದೇ ರೀತಿಯಾಗಿ ಇನ್ನೊಂದೇನೆಂದರೆ, ಲೋಪ ಬಾರದಂತೆ ಎಲ್ಲಿಯೂ ಕೂಡ ಕೊರತೆ ಆಗದಾಗೆ ನೋಡ್ಕೊಳ್ಳೋದು. ಈ ಫಂಕ್ಷನ್ ಎಲ್ಲ ನಾವು ಮಾಡುವಾಗ ನಮ್ಮ ಮನೆಗಳ ಫಂಕ್ಷನ್ ಎಲ್ಲ ಮಾಡುವಾಗ ಅಥವಾ ಇಂಥ ಕಾರ್ಯಕ್ರಮ ಮಾಡುವಾಗ ಒಂದೆರಡು ಜನ ಸುಧಾರಿಕೆಯವರು ಅಂತ ಇರ್ತಾರೆ ನೋಡಿ, ಅವ್ರು ಎಲ್ಲಿಯೂ ಲೋಪ ಬರಲಿಕ್ಕೆ ಬಿಡುವುದಿಲ್ಲ. ಅಲ್ಲಿ ಅಡುಗೆ ಕೋಣೆಯಲ್ಲಿ ತಂದದ್ದು ಕಾಪಿ ಹುಡಿ, ಅಲ್ಲಿ ಮೈದ ಅರ್ಧ ಕಿಲೋ ಬೋಡು ಅಣ್ಣೆರೆ ಅಂತೇಳಿ ಅಡುಗೆಯವರು ಹೇಳಿದರೆ ಈ ಮನೆ ಯಜಮಾನನಿಗೆ ಗೊತ್ತೇ ಇರುವುದಿಲ್ಲ ಅದು ವಿಷಯ ಖಾಲಿಯದ್ದು. ಅಲ್ಲಿ ಆ ಸುಧಾರಿಕೆ ತಂದು ಸುಧಾರಿಸಿ ಕಾರ್ಯಕ್ರಮಕ್ಕೆ ಏನು ಗೊತ್ತಾಗದಾಗೆ ಮಾಡ್ತಾನೆ. ಆ ಒಂದು ಮನೋಧರ್ಮ ಈ ಮದ್ದಳೆಗಾರನಿಗೆ ಇರಬೇಕು. ಯಾಕೆ ಅಂತ ಕೇಳಿದರೆ ನಮ್ಮದೇ ಅನುಭವ, ಎಷ್ಟೋ ಕಡೆ ಪೀಠಿಗೆ ಆಗ್ತಾ ಇರೋ ಒಂದು ಕಿವಿಯಲ್ಲಿ ಹೇಳ್ತಾರೆ, ಅಲ್ವ ವೇಷ ಹತ್ತಿಜು ಅಂತ ಉದ್ದ ಮಲ್ಪಲೆ ಉದ್ದ ಮಲ್ಪಲೆ. ಮೂರ್ತಿ ಅಣ್ಣ ನೀವು ಸಹ ಅನುಭವಿಸಿದ್ರಲ್ಲ. ಅಂದರೆ ಈಗ ಇಲ್ಲ, ನನ್ನದು ನಡೆ ಮುಗೀತು, ಏನು ಇನ್ನು ಒಂದು ಕೊನೆಯ ನಡೆ, ನಾನು ಮಾಡುವುದಿಲ್ಲ ಅಂತ ಈ ಮದ್ದಳೆಗಾರ ಕೂತ್ರೆ ಏನಾಗ್ತದೆ? ಅಲ್ಲಿ ಮತ್ತೆ ಅಮೃತಳ ಹತ್ರ ಹೇಳಲಿಕ್ಕೆ ಮತ್ತೆ 5 ನಿಮಿಷ ಕಾಯಬೇಕು. ಈಗ ಅವ ಕಿವಿಯಲ್ಲಿ ಹೇಳಿದ್ದು ಅಥವಾ ಹೇಳಬೇಕು ಅಂತಿಲ್ಲ, ನಮಗೆ ಗೊತ್ತಿರ್ತದೆ. ಅಲ್ಲಿ ಆಗೋವರೆಗೂ ಇವ ಪೀಠಿಗೆಯನ್ನು ಮುಂದುವರಿಸಿದರೆ ಬಂದವರಿಗೆ ಯಾರಿಗೂ ವಿಷಯವೇ ಗೊತ್ತಿಲ್ಲ. ನಮ್ಮನ್ನು ಹೇಳ್ಯಾರು ಆ ಜನಕ್ಕಂತೆ ಚೆಂಡೆ ಬಿಟ್ಟು ನಮ್ಮ ಮರಳುಂಡು ಅದನ್ನು ಅಂಚೆ ಉದ್ದ ಹಾಗೆ ಹೇಳಿದರೂ ತೊಂದರೆ ಇಲ್ಲ. ಇಲ್ಲಿ ಕಾರ್ಯಕ್ರಮ ಲೋಪ ಆಗಲಿಕ್ಕೆ ಇಲ್ಲಲ್ಲ, ಒಂದದು. ಇನ್ನೊಂದು ಪೀಠಿಗೆ ವಿಷಯ ಹಾಗೆ ಎಷ್ಟೋ ಬಾರಿ ಒಂದು ದೀಂಗಣ ಬಡಿಯುವಾಗಲೇ, ಈ ಕಳೆದ ಒಂದು ಕಾರ್ಯಕ್ರಮದ ನಾನೇ ಅನುಭವಿಸಿದ್ದೇನೆ. ಧೂಮ್ರಾಕ್ಷ ನಮ್ಮ ಊರಿನ ಕಡೆಯಲ್ಲಿ ಬರಲೇ ಇಲ್ಲ ದೇಮಾತ್ಮ, ಅದು ಕೊನೆಯ ಭಾಗ, ಅಲ್ಲಿ ಬಹಳ ಅರ್ಜೆಂಟ್ ಇರ್ತದೆ. ಧೂಮ್ರಾಕ್ಷ ಎಂಥದ ಅಲ್ಲಿ ಸಮಸ್ಯೆ, ಚೌಕಿಯಲ್ಲಿ ಕಟ್ಟಿ ಆಗಲಿಲ್ಲ. ನಾನು ದೀಂಗಣ ಬಡ್ದಾಗಿದೆ, ಏನು ಮಾಡೋದು, ವೇಷ ಬರಲಿಲ್ಲ, ನಾನು ನನ್ನದು ಮುಗೀತು ಅಂತ ಸುಮ್ಮನೆ ನಿಲ್ಲಿಸ್ತಿದ್ರೆ ಅದು ಲೋಪವೇ ಆಗ್ತಿತ್ತು. ನಮ್ಮ ಹತ್ರ ಉಂಟಲ್ಲ ಬೇರೆ ಬೇರೆ ಆ ತಾಳಕ್ಕೆ ಹೊಂದಿಕೆ ಆಗುವಂಥದ್ದನ್ನು ಹಾಕಿ ಭರ್ತಿ ಮಾಡಿ ಅವನ ವೇಷ ಬರುವವರೆಗೆ ಅದನ್ನು ಮುಂದೆ ಕೊಂಡೋಗಿ ಮತ್ತೆ ಪುನಃ ಅದೇ ಲಯಕ್ಕೆ ದೀಂಗಣವನ್ನು ತಗೊಂಡು ಇದನ್ನು ಹೇಳೋದು ಲೋಪ ಬಾರದಂತೆ, ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯ ಲೋಪ ಕುಂದುಕೊರತೆ ಆಗದಂತೆ ನೋಡುವಂಥ ಒಂದು ಜವಾಬ್ದಾರಿ ಕೂಡ ಮದ್ದಳೆಗಾರನಿಗೆ. ಆ ಜವಾಬ್ದಾರಿಯನ್ನು ಸ್ಥಾನವನ್ನು ಅವ ಹೊರುವಂಥವನಾಗಿರಬೇಕು. ಆ ಲಕ್ಷಣ ಅವನಲ್ಲಿ ಇದ್ದರೆ ಮಾತ್ರ ಅವನನ್ನು ಮದ್ದಳೆಗಾರ ಅಂತ ನಾವು ಹೇಳ್ಬೋದು. ಮತ್ತು ಸಮಯ ಪ್ರಜ್ಞೆ ಇದು ಎಲ್ಲರಿಗೂ ಇರಬೇಕು, ವೇಷಧಾರಿಗಾಗಲಿ ಭಾಗವತರಿಗಾಗಲಿ ಎಲ್ಲರಿಗೂ ಸಮಯ ಪ್ರಜ್ಞೆ. ಆದರೆ ಮದ್ದಳೆಗಾರನಿಗೆ ಜಾಸ್ತಿ ಇರಬೇಕು. ಯಾಕಂತ ಹೇಳಿದರೆ ಈಗ ಈಗಿನ ಕಾಲಕ್ಕೆ ಆದರೆ, ಮೊದಲಿನ ಕಾಲದಲ್ಲಿ ಆದರೆ ಗೋಪಣ್ಣ ಹೇಳಿದಾಗೆ ಈಗ ಬಲಿಪರೆಲ್ಲ 5 ಗಂಟೆಗೆ 6 ಗಂಟೆಗೆ ಬಂದು ಚೌಕಿಯಲ್ಲಿ ಕೂತ್ಕೊಳ್ತಿದ್ರು. ಈಗಿನ ಕಾಲಕ್ಕೆ ಹೇಳೋದಾದರೆ ಭಾಗವತರು ಕಾರಲ್ಲಿ ಬಂದು ವೇಷ್ಟಿಯಲ್ಲಿ ಇರ್ತಾರೆ, ನೇರ ಬಂದು ರಂಗಸ್ಥಳಕ್ಕೆ ಕೂತ್ಕೊಳ್ಬೋದು. ಆದರೆ ಮದ್ದಳೆಗಾರನಿಗೆ ಹಾಗೆ ಆಗುವುದಿಲ್ಲ. ಅವರ ಶ್ರುತಿಗೆ ಸರಿಯಾಗಿ ಮದ್ದಳೆ ಚೆಂಡೆಯನ್ನು ಸರಿ ಮಾಡಬೇಕು, ಶ್ರುತಿಗೆ ಹೊಂದಾಣಿಕೆ ಮಾಡಬೇಕು ಇತ್ಯಾದಿ ಕೆಲಸಗಳಿದೆ. ಹಾಗಾಗಿ ಸಮಯ ಪ್ರಜ್ಞೆಯನ್ನು ತುಂಬ ಅವ ಪಾಲಿಸಬೇಕಾಗ್ತದೆ ಮದ್ದಳೆಗಾರನಾದವ. ಮತ್ತು ಅವಸರ ಮಾಡೋದು, ನನಗೆ ಹೋಗ್ಲಿಕ್ಕುಂಟು ಅಂತ ಹೇಳ್ಕೊಂಡು. ಇನ್ನೊಂದು ಪ್ರಧಾನವಾದ ವಿಷಯ ಅಂತ ಹೇಳಿದರೆ, ಇದನ್ನು ನಾವು ನಮ್ಮ ಈ ಕಂಪನಿ ವರ್ಕ್ ಅಂತ ಉಂಟಲ್ಲ, ಈಗ ಬೆಳಿಗ್ಗೆ 9ರಿಂದ ಮಧ್ಯಾಹ್ನ 2 ಗಂಟೆ ಹೊಡೆಯುವಾಗ ನನ್ನ ಕೆಲಸ ಆಯಿತು, ಅದೇ ಕೆಲಸಕ್ಕೆ ಅಲ್ಲಿ ಇನ್ನೊಬ್ಬ ಇರ್ತಾನೆ, ಅವ ಬರ್ತಾನೆ ಅಂತ. ಆದರೆ ನಮ್ಮ ಯಕ್ಷಗಾನದಲ್ಲಿ ಮದ್ದಳೆಗಾರನಿಗೆ ಹಾಗಿಲ್ಲ. ಯಾಕೆ ಅಂತ ಹೇಳಿದರೆ, ಇನ್ನೊಬ್ಬ ಮದ್ದಳೆಗಾರ ಬಂದು ಅಲ್ಲಿ ಅವ, ಉದಾಹರಣೆಗೆ ಒಂದು ವಿಭಾಗ ಮುಗಿಯಿತು, ಈಗ ಮಧುಕೈಟವರ ವಧೆ ಮುಗಿಯಿತು, ಮಾಲಿನಿಗೆ 3 ಪದ್ಯ ಅಥವಾ 2 ಪದ್ಯ ಸೌಮ್ಯ ಪದ್ಯ ಅಂತ ಗೊತ್ತಿದ್ರು ಆಚೆ ನೆಕ್ಸ್ಟ್ ಬರುವಂಥ ಚೆಂಡೆಯವನ ಮುಖ ಕಾಣದೆ ಅಲ್ಲಿ ಅವ ಮುಟ್ಟದೆ ಈ ಸುರುವಿನ ಇದ್ದ ಚೆಂಡೆಗಾರ ಅಥವಾ ಮದ್ದಲೆಗಾರ ಹೋಗಬಾರ್ದು. ಈಗೆಲ್ಲ ಅಂಥದ್ದಿಲ್ಲ. ಅವನದ್ದು ಡ್ಯೂಟಿ ಆದರೆ ಈ ಎರಡು ಪದ್ಯ ಆಗುವಾಗ ಅವ ಕೈಕಂಬದಲ್ಲಿ ಆಟ ಆದರೆ ಅವ ವಾಮಂಜೂರಿಗೆ ಮುಟ್ಟಿ ಆಗಿರ್ತದೆ ಈ ಮದ್ದಲೆಗಾರ. ಅವ ಕೇಳಿ, ಅಲ್ಲ ನಿಮ್ಮದಲ್ಲ ಮಾರ್ರೆ, ಇದು ನಿಮ್ಮ ವಿಷಯ ಅಲ್ಲ, ಇದು ನಡೆಯುವಂಥ ಫ್ಯಾಕ್ಟ್ ನಾವು ನೋಡಿದ್ದೇವೆ. ಯಾಕಂದರೆ ನಾನೇ ಹೋಗಿದ್ದೇನೆ. ಈಗ ನಾನು ಕಾರ್ಯಕ್ರಮಕ್ಕೆ ಹೋಗುವಾಗ ಅಲ್ಲಿ ಒಂದು ಈಗ 2 ಗಂಟೆಗೆ ನಿಮ್ಮ ಡ್ಯೂಟಿ ಅಂತ ಹೇಳಿರ್ತಾರೆ. ನಾನು 2 ಗಂಟೆ ಅಲ್ಲಿ ಆಟ ಬೇಗ ಶುರುವಾಗಿದೆ, ಅಲ್ಲಿ 1.5 ಗಂಟೆಗೆ ಚೆಂಡೆ ಪ್ಲಾಟು ಮುಗ್ದಿದೆ ಅಥವಾ 1 ಗಂಟೆ ಮುಗ್ದಿದೆ, ಮತ್ತೆ ಸುಮಾರು ಹೊತ್ತು ಸೌಮ್ಯ. ನಾನು ಹೋಗಿ ಚೌಕಿಯಲ್ಲಿ ಕಾರಿಂದ ಹಿಡಿದು ಹೋಗುವಾಗ ಅವರಲ್ಲಿ ಒಂದು ಮಾತಾಡುವ ಅಂತೇಳಿ, ಈ ಯಾರು ಹೋದಂಡು ನಾನು ಅಂತ ಗೊತ್ತು ಚೆಂಡೆ ಇಜ್ಜತ ಇರು ಬರ್ಪಾರತ. ಎಲ್ಲಿಯಾದರೂ ನಾನು ಬರುವಾಗ ದಾರಿ ಬ್ಲಾಕ್ ಆಗಿ ಅಥವಾ ಜಿಂದಾಬಾದ್ ಎಲ್ಲ ಇರ್ತದೆ ಕೆಲವು ಸಲ ರಸ್ತೆಯಲ್ಲಿ, ಈಚೆ ಕೇರಳದಲ್ಲಿ ಜಾಸ್ತಿ ರೋಡ್ ಬ್ಲಾಕ್, ಒಂದು ಮರ ಬಿತ್ತು ಈಗಿನಾಗೆ ನಿನ್ನೆ ಮೊನ್ನೆ ಹಾಗೆ ಗಾಳಿ ಬಂದು ಏನಾದರೂ ಆಗಿ ನಾನು ಬರುವಾಗ ತಡ ಆದರೆ ಆರು ಪೋದಾಂಡು ಅಂತೇಳಿದ್ರೆ ಇಲ್ಲಿ ಏರು ಪದ್ಯ ಭಾಗವತರು ತೆಗೆಯುವಾಗ ಚೆಂಡೆಗೆ ಯಾರು? ಇದು ಈಗ ಆಗುವಂಥ ತುಂಬ ಸಮಸ್ಯೆ. ಹಾಗಾಗಿ ಅವನಿಗೆ ಆ ಬದ್ಧತೆ ಇರಬೇಕು. ನನ್ನದು 2 ಗಂಟೆಗೆ ಮುಗಿಯಿತು, ಮಧುಗೈಟವರ ಜೊತೆಗೆ ನನ್ನ ಡ್ಯೂಟಿ ಆಯಿತು, ಸಂಘಟಕರು ಹೇಳಿದ್ದು ಅಷ್ಟೇ ಅಥವಾ ಮೇಳದಲ್ಲಿ ನಿಗದಿಯಾದ್ದು ಅಷ್ಟೇ ಅಂತ ಆದರೂ ಮುಂದಿನ ಮದ್ದಲೆಗಾರ ವೇದಿಕೆಗೆ ಹತ್ರ ಹಿಂದೆ ಬರುವುದು, ಅವನ ಕೈಯಲ್ಲಿ ತಯಾರಾಗಿ ಅವ ಶಾಲ ಹಾಕೊಂಡು ಬಂದು ನಿಂತದ್ದನ್ನು ನೋಡದೆ ಅವ ಆ ಕಡೆ ಹೋಗಬಾರ್ದು. ಇದು ಮೊದಲಿಂದೆಲ್ಲ ಹಾಗೆ ಇತ್ತದು, ಈಗ ಅದೆಲ್ಲ ಮರೆಯಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಅದು ಫ್ಯಾಕ್ಟ್ರಿ ಕಂಪನಿ ಡ್ಯೂಟಿಯಾಗಿ ಆಗಿದೆ ಈಗ. ಅಂದರೆ ವೃತ್ತಿ, ಏನಂತ ಹೇಳ್ತಾರೆ ಅದಕ್ಕೆ, ಹಣಕ್ಕಾಗಿ ದುಡಿಯುವ ವಿಷಯ. ಹಾಗಾಗಿ ಕಲೆ ಎಂಬ ವಿಷಯ ಮರೆಗೆ ಹೋಗಿ ಅದು ಆ ಥರ ಆದ್ದರಿಂದ ಇದೆಲ್ಲ ಬಂದಿದೆ ಅಂತ ನಾನು ಭಾವಿಸ್ತೇನೆ. ಕೊನೆಯದಾಗಿ ಹೇಳೋದಿದ್ರೆ, ಮದ್ದಳೆಗಾರ ಆಗಬೇಕಾದ್ರೆ ಈಗ ಏನಾಗಿದೆ ಅಂತ ಹೇಳಿದರೆ, ಒಂದು ಮೇಳಕ್ಕೆ ಬರುವಾಗಲೂ ಒಬ್ಬನಿಗೆ ಚಂದ ಚೆಂಡೆ ಅವನಿಗೆ ಸ್ಪೀಡ್ ಬರ್ತದೆ ಅಂತಂದರೆ ಅವನನ್ನು ಕೂಡಲೇ ಮದ್ದಳೆಗಾರನ ಅವನಿಗೆ ಕೊಡ್ತಾರೆ. ಆದರೆ ನಿಜವಾಗಿ ಆಗಬೇಕಾದಾಗೆ ವೇಷದಲ್ಲಿ ಕೋಡಂಗಿ ವೇಷ ಮಾಡಿ, ಅವನನ್ನು ನಿತ್ಯ ವೇಷ ಮಾಡಿ, ಮುಖ್ಯಶ್ರೀ ವೇಷ ಮಾಡಿ, ದೇವೇಂದ್ರ ಬಲ ಮಾಡಿ, ಮತ್ತು ಸಖಿ, ಹಾಗೆ ಮಾಡಿ ಮಾಡಿ ಹೇಗೆ ಅವ ಪೀಠಿಗೆ ವೇಷ, ಎದುರು ವೇಷ, ಬಣ್ಣದ ವೇಷ ಹೋಗ್ತಾರ. ನಮ್ಮ ಈ ಹಿಮ್ಮೇಳದಲ್ಲಿ ಹಾಗಿರಬೇಕು ಅಲ್ಲ, ಇದ್ದದ್ದೇ ಹಾಗೆ. ಒತ್ತು ಮದ್ದಳೆಗಾರ, ಈಗ ನಾವು ಮೇಳಕ್ಕೆ ಹೋಗುವಾಗ ಒತ್ತು ಮದ್ದಳೆಗಾರ 3-4 ವರ್ಷ ಚೆಂಡೆ ಕೈಗೆ ಬಡಿಲಿಕ್ಕೆ ಬಂದರು ನಮಗೆ ದೇವಮಾತ್ಮೆ ಆದರೆ ಸುಪರ್ಶಕನ 3 ಪದ್ಯ ಮಾತ್ರ ಚೆಂಡೆ ಬರ್ತದೆ. ನಾವು ಹೊರಗಿನ ಕಾರ್ಯಕ್ರಮ ಬಡಿತಾ ಇದ್ದೆವು, ಆದರೆ ಕೊಡುವುದಿಲ್ಲ. ಅಂದರೆ ಯಾಕೆ ಕೊಡುವುದಿಲ್ಲ? ಅವನಿಗೆ ಅನುಭವ ಆಗಬೇಕಲ್ಲ, ಅಷ್ಟು ಪ್ರಸಂಗ ನಾಲೆಜ್. ಹಿರಿಯ ಮದ್ದಳೆಗಾರರು ಚೆಂಡೆ ನುಡಿಸುವಾಗ ಅದಕ್ಕೆ ಯಾವ ಥರ ಯಾವ ಪ್ರಸಂಗಕ್ಕೆ ಎಲ್ಲಿ ದಿತ್ತ ಡಡ್ಡಿಂಗ್ನ ಬರ್ತದೆ ಅಂತ ಮದ್ದಳೆಯಲ್ಲಿ ಎಡಕೊಟ್ಟು ಅವನಿಗೆ ಅನುಭವ ಆಗಬೇಕಲ್ಲ. ಇವನಿಗೆ ಕೈ ಬರ್ತದೆ ಅಂತ ಇವನನ್ನು ಚೆಂಡೆಗೆ ಪ್ರಮೋಷನ್ ಫಸ್ಟಿಗೆ ಕೊಟ್ಟರೆ ಈ ಇಂಥ ಅಪಸವ್ಯಗಳೆಲ್ಲ ಆಗ್ತದೆ. ಹಾಗಾಗಿ ಆ ಸ್ಟೆಪ್ ಬೈ ಸ್ಟೆಪ್ ಹೋಗಿ ಹೋಗಿ ಅವ ಮದ್ದಳೆಗಾರನ ಹಂತಕ್ಕೆ ಬಂದರೆ ಅಂಥ ಒಬ್ಬ ಯಶಸ್ವಿ ಮದ್ದಳೆಗಾರ ಆಗ್ತಾನೆ, ನಮ್ಮ ತೆಂಕುತಿಟ್ಟು yakshagana ವಿಜೃಂಭಿಸ್ತದೆ ಅಂತ ನನ್ನ ಭಾವನೆ. ನನ್ನ ಅಭಿಪ್ರಾಯದಲ್ಲಿ ವ್ಯತ್ಯಾಸಗಳು ಇರ್ಬೋದು. ಯಾಕಂದರೆ ಪದ್ಯಾಣ ಶಂಕರನಾರಾಯಣ ಭಟ್ರು, ಮಾಂಬಾಡಿ ಅವರಂಥ ಹಿರಿಯ ಮದ್ದಳೆಗಾರರು ಆಗ ಇಲ್ಲಿದ್ದವರು. ಅವರ ಎದುರು ನಾನು ನಿಜವಾಗಿ ಇಂಥ ವಿಷಯವನ್ನು ಮಾತಾಡಲಿಕ್ಕೆ ಅರ್ಹನ ಏನಂತ ನನಗೆ ಗೊತ್ತಿಲ್ಲ. ಮೈಯರ ಆತ್ಮೀಯತೆಗೆ ಅವರು ಹೇಳಿದ್ದಕ್ಕೆ, ಮತ್ತು ಸಿರಿಬಾಗಿಲು ಸಾಂಸ್ಕೃತಿಕ ಪ್ರತಿಷ್ಠಾನದ ಆರಂಭ, ಅವರು ಏನು ರಂಗಪ್ರಸಂಗ ಎಲ್ಲ ಮಾಡ್ತಾ ಇರುವಾಗಲೂ ನಾನು ಹಲವಾರು ಬಾರಿ ಬಂದವ, ಇಲ್ಲಿಗೂ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ. ಅವರು ಮಾಡುವಂಥ ಆಗ ಕಡತೊಕ್ಕ ಗೋಪಾಲಕೃಷ್ಣ ಭಾಗವತರು ಹೇಳಿದ ಒಂದು ವಿಷಯ 100ಕ್ಕೆ 100 ಸತ್ಯ. ಯಾಕೆಂತ ಹೇಳಿದರೆ, ಯಕ್ಷಗಾನದಲ್ಲಿ ನಾವು ಕಲಿತೇವೆ, ಕಲಾವಿದರಾಗ್ತೇವೆ, ದೊಡ್ಡ ಹೆಸರು ಮಾಡ್ತೇವೆ, ದಿನಕ್ಕೆ 5 ಕಾರ್ಯಕ್ರಮಕ್ಕೆ ಹೋಗಿ 10,000 ಸಂಪಾದನೆ ಮಾಡ್ತೇವೆ. ಆದರೆ ಏನು ಅದರ ಹೊರತಾಗಿ ಏನು ಮಾಡಿದ್ದೇವೆ ಅಂತ ಕೇಳಿದರೆ ಏನಿಲ್ಲ. ನನ್ನ ಹೆಂಡತಿ ಮಕ್ಕಳನ್ನು ಸಾಕಿದ್ದೇನೆ, ಪ್ಯಾರಿಸ್ ಮನೆ ಕಟ್ಟಿದ್ದೇನೆ, 10 ಲಕ್ಷದ ಕಾರು ತಗೊಂಡಿದ್ದೇನೆ, ಇದೆಲ್ಲ ನಮ್ಮದು. ಆದರೆ ಈ ಫೀಲ್ಡಿಗೆ ನಾನು ಏನು ಕೊಟ್ಟಿದ್ದೇನೆ ಎಂಬುದಕ್ಕೆ ಉತ್ತರ ಇರುವುದಿಲ್ಲ. ಅಂಥ ಒಂದು ಒಳ್ಳೆಯ ಕೆಲಸವನ್ನು ನಮ್ಮ ಮೈಯರು ಮಾಡ್ತಾ ಇದ್ದಾರೆ, ಮಾಡುವಂಥ ಮನಸ್ಸು ಮಾಡಿದ್ದಾರೆ. ಅದು ಕೂಡ ಅವರ ತಂದೆಯವರ ಹೆಸರಲ್ಲಿ. ಇದು ನಿಜವಾಗಿ ತಂದೆಯವರಿಗೆ ನಾವು ಕೊಡುವಂಥ ಒಂದು ಗೌರವ. ಇಲ್ಲದಿದ್ದರೆ ಏನಾಗ್ತದೆ ಅಂದರೆ, ಶ್ರಾದ್ದಕ್ಕೆ 150 ಜನಕ್ಕೆ ಹೇಳಿಕೆ ಮಾಡಿ 10 ಬಗೆ ಸ್ವೀಟ್ ಮಾಡಿ 200 ರೂಪಾಯಿ ದಕ್ಷಿಣೆ ಎಲ್ಲ ಮಾಡಿ ಬಿಟ್ಟಾಗೆ ಆಗ್ತದೆ. ಇದು ಮಾಡಿದರೆ ನಿಜವಾಗಿ ತಂದೆ ತಾಯಿಗೆ ಶ್ರಾದ್ದ ಮಾಡದಿದ್ದರೂ ಅದು ಸಲ್ತದೆ ಅಂತ ನಾನು ಭಾವಿಸಿದ್ದೇನೆ. ಹಾಗಾಗಿ ಅಂಥ ಒಳ್ಳೆಯ ಕೆಲಸವನ್ನು ಮಾಡುವಂಥ ಮೈಯರಿಗೆ ಮತ್ತೊಮ್ಮೆ ಇಂಥ ಶಕ್ತಿ ಕಲಾಮಾತೆ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರು ಒದಗಿಸಲಿ ಅಂತ ಹೇಳ್ತಾ, ಅವಕಾಶಕ್ಕಾಗಿ ವಂದಿಸ್ತಾ, ನನ್ನ ಮಾತುಗಳನ್ನು ಇಷ್ಟೊತ್ತು ಸಹಿಸಿದ ನಿಮಗೆಲ್ಲರಿಗೂ ಮಗದೊಮ್ಮೆ ವಂದಿಸ್ತಾ ವಿರಮಿಸ್ತಿದ್ದೇನೆ. Yakshagana ಗೆಲ್ಗೆ.